Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತಿನ ಟಾಪಿಕ್ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ಇವತ್ತು ಅಂದರೆ pregnancy ನಲ್ಲಿ ನಾನು pregnancy ವೀಡಿಯೋಸ್ ಎಲ್ಲ ಹಾಕಿದ್ದೀನಲ್ಲ, ಅದರಲ್ಲಿ ತುಂಬಾ ಕ್ವಶನ್ಸ್ ನನಗೆ ಈ ಥರ ನಿಮಗೆ ಯಾವ ಸೈಡ್ ಮೂಮೆಂಟ್ ಇತ್ತು, ಹಾಗೆಯೇ ನಿಮಗೆ ಯಾವ ವೀಕಲ್ಲಿ ಡೆಲಿವರಿ ಆಗಿದ್ದು ಎಲ್ಲನೂ ಕೂಡ ತುಂಬಾ ಕ್ವಶನ್ಸ್ ಬಂದಿದೆ. ಸೊ ಹಾಗಾಗಿ ಇವತ್ತು ಕ್ವಶನ್ ಆ್ಯಂಡ್ ಆನ್ಸರ್ನ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂತ ಅಂದರೆ ನಾನು ಸರ್ಚ್ ಮಾಡ್ದಂಗೆ ಈ ಥರ pregnancy ಅಂದರೆ ಕ್ವಶನ್ ಪರ್ಸ್ನಲ್ ವಿಷಯ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ ಎಲ್ಲರೂ ತುಂಬ ಜನ ಮಾಡಿದ್ದಾರೆ. ಬಟ್ ಈ ಥರ pregnancy ದನ್ನು ಕೇಳ್ತಾರೆ ನೋಡಿ ಕ್ವಶನ್ಸು, ಆ ಥರ ಯಾರು ಕೂಡ ನಾನು ನೋಡಿರೋ ಪ್ರಕಾರ ಯೂಟ್ಯೂಬಲ್ಲಿ ಕನ್ನಡ ಯೂಟ್ಯೂಬರಲ್ಲಿ ಯಾರೂ ಕೂಡ ಇದನ್ನು ಮಾಡಿಲ್ಲ, ಓಕೆನಾ? ಸೊ ಹಾಗಾಗಿ ನಾನು ನನಗೆ ಯಾವ್ಯಾವ ಕ್ವಶನ್ಸ್ನ ನೀವು ಕೇಳಿದ್ದೀರಾ ಅದನ್ನೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಕಮೆಂಟಲ್ಲಿ ತುಂಬಾ ಅಂದರೆ ಕೇಳಿದ್ದೋ ಕ್ವಶನ್ಸಿಗೆ ಮತ್ತೆ ಮತ್ತೆ ಅದೇ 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 ಕ್ವಶನ್ಸ್ ಬರ್ತಾಯಿದೆ. ಹಾಗಾಗಿ ಇವತ್ತು ನಾನು ಒಂದು ಈ ಥರ ಎಲ್ಲರಿಗೂ ಯೂಸಸ್ ಆಗುತ್ತೆ ಇದು, ಅಂದರೆ ಹೆಲ್ಪ್ಫುಲ್ ಆಗುತ್ತೆ ಎಲ್ಲರಿಗೂ ಈ ವಿಡಿಯೋ. ಮತ್ತೆ ಮತ್ತೆ ಕ್ವಶನ್ಸ್ ಎಲ್ಲ ಕೇಳ್ತಾನೆ ಇರ್ತೀರ ಅಲ್ವಾ, ತುಂಬಾ ಕಮೆಂಟ್ಸು, ಒಂದೊಂದು ಕ್ವಶನ್ಸು ಕೂಡ ತುಂಬಾ ಅದೇ ಅದೇ ಕ್ವಶನ್ಸಿಗೆ ಆನ್ಸರ್ ಮಾಡ್ತಾನೇ ಇದ್ದೀನಿ. ಹಾಗಾಗಿ ಅದ್ರ ಬದಲು ಒಂದು ವಿಡಿಯೋನೇ ಮಾಡಾಕೋಣ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇದರಲ್ಲಿ ಏನಪ್ಪ ಅಂತ ಅಂದರೆ ತುಂಬ ಜನ ನನಗೆ ಕೇಳಿದ ಕ್ವಶನ್ನ ಕೇಳಿದ ಕ್ವಶನ್ ರಿಪೀಟ್ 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 ಎಲ್ಲ ವಿಡಿಯೋದಲ್ಲೂ ಅದನ್ನೇ ಕೇಳ್ತಿದ್ದಾರೆ. ನಾನು ಕೂಡ ಕಮೆಂಟಿಗೆ ಆನ್ಸರ್ ಮಾಡ್ತಾನೇ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗ್ಬೋದು, ಓಕೆನಾ? ಇದರಲ್ಲಿ ನನಗೆ ಒಂದಷ್ಟು ಫುಲ್ಲು ಕ್ವಶನ್ಸ್ ಎಲ್ಲನೂ ನಾನು ಆನ್ಸರ್ ಮಾಡ್ತೀನಿ. ಇಲ್ಲಿ ನಾನು ಎಲ್ಲನೂ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾವುದ್ಯಾವುದು ಕ್ವಶನ್ಸಿಗೆ ಆನ್ಸರ್ ಮಾಡಬೇಕಂತ ಇಲ್ಲೆಲ್ಲ ನೋಟ್ ಮಾಡ್ಕೊಂಡಿದ್ದೀನಿ, ಹೇಳ್ತೀನಿ ನಿಮಗೆ. ಇದರಲ್ಲಿ ಫಸ್ಟ್ ಏನಪ್ಪ ಅಂತ ಅಂದರೆ ಒಬ್ಬರು ಆಶಾ ಅಂತ ಅವರು ಕಮೆಂಟ್ ಮಾಡಿದ್ದಾರೆ, ನಿಮಗೆ ಯಾವಾಗಿಂದ ಶುರು ಆಗಿದ್ದು ಬೆಳ್ಳಿ ಲೈನ್ ಅಂತ, ಓಕೆನಾ? ಏನಪ್ಪ ಅಂತಂದರೆ ನನಗೆ ಬಂದು ಫಿಫ್ತ್ ಮಂತ್ ಕಂಪ್ಲೀಟ್ ಆದಮೇಲೆ ನನಗೆ ಸ್ವಲ್ಪ ಲೈಟಾಗಿ ಲೈನ್ ಅನ್ನೋದು ಸ್ಟಾರ್ಟ್ ಆಯಿತು. ಫುಲ್ಲು ಸ್ವಲ್ಪ ಅಂದರೆ ಲಾಸ್ಟ್ ಲಾಸ್ಟಲ್ಲಿ ನನಗೆ ಅದು ತುಂಬ ಡಾರ್ಕ್ ಆಯಿತು. ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿದ್ದು ಫಿಫ್ತ್ ಮಂತ್ ಕಂಪ್ಲೀಟ್ ಆದಮೇಲೆ, ಓಕೆನಾ? ನೆಕ್ಸ್ಟು ಬಂದು ಪುಷ್ಪ, ಸುನೀತಾ, ಮಾಲ್ತಿ ಅಂತ ಮೂರು ಜನ ಕಮೆಂಟ್ ಮಾಡಿದ್ದಾರೆ. ಏನಂತ ಅಂದರೆ, ಅಕ್ಕ ನಿಮಗೆ ಹೊಕ್ಕಳು ಮುಂದೆ ಬಂದಿತ್ತಾ ಅಂತ ಮಾಡಿದ್ದಾರೆ. ಇಲ್ಲ ಗಾಯ್ಸ್, ನನಗೆ ಯಾವುದೇ ರೀತಿ ಹೊಕ್ಕಳು ಫುಲ್ಲು, ಈಗ ಗಂಡು ಮಗು ಏನಾದರೂ ಇದ್ದರೆ ಫುಲ್ಲು ಶಾರ್ಪಾಗಿ ಮುಂದೆ ಬರುತ್ತೆ ಅಂತ ಹೇಳ್ತಾರಲ್ವಾ, ಬಟ್ ನನಗೆ ಯಾವುದೇ ರೀತಿ ಹೊಕ್ಕಳು ಮುಂದೆ ಏನೂ ಬಂದಿರಲಿಲ್ಲ. ಬಟ್ ಹೊಕ್ಕಳು ಅನ್ನೋದು ಫುಲ್ಲು ಕ್ಲೋಸ್ ಆಗಿತ್ತು ನನಗೆ, ಓಕೆನಾ? ಆದರೆ ಚೂಪಾಗಿ ಬರೋದು ಆ ಥರ ಎಲ್ಲ ಏನೂ ಇರಲಿಲ್ಲ ನನಗೆ, ಓಕೆನಾ?
ಸೊ ನೆಕ್ಸ್ಟು ಕಮೆಂಟ್ ಮಾಡಿದ್ದಾರೆ, ಯಾವ ವಾರದಲ್ಲಿ ನೀವು ಮಗುವಿಗೆ ಜನ್ಮ ನೀಡಿದ್ದೀರಿ ಅಂತ ಮಾಡಿದ್ದಾರೆ. ನಾನು ಒಂದು ತರ್ಟಿ ನೈನ್ ವೀಕ್ಸಲ್ಲಿ ನಾನು ಮಗುಗೆ ಜನ್ಮನ ನೀಡಿದ್ದು, ಓಕೆನಾ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದರೆ, what you did for subchorionic haemorrhage ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ನನಗೆ ಬಂದು ಟೂ ಮಂತ್ಸಲ್ಲಿ two and half two and half ಮಂತ್ಸಲ್ಲಿ ನನಗೆ ಸ್ವಲ್ಪ ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತು. ಏನಕ್ಕೆ ಏನಕ್ಕೆ ಆ ಥರ ಆಗಿದ್ದು ಆ್ಯಂಡ್ ಏನು ಅಂದರೆ ಯಾವ್ಯಾವುದು ಅಂದರೆ ಏನು ಪ್ರಾಬ್ಲಮ್ ಆಗಿ ಆ ಥರ ಆಗಿದ್ದು ಆ್ಯಂಡ್ ಸಬ್ಕೊರಿಯಾನಿಕ್ ಹೆಮೊರೇಜೇ ನನಗೆ ಕೂಡ ಆಗಿದ್ದದ್ದು, ಅದರದ್ದು ಫುಲ್ಲು ಡೀಟೇಲಾಗಿ ನಾನು ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ, ನೋಡಿ. ಬೇಕಾದರೆ ಅದನ್ನು ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ಥರ ಇಂಟರ್ನಲ್ ಬ್ಲೀಡಿಂಗ್ ಯಾರಿಗಾದರೂ ಆದರೆ ಅಕಸ್ಮಾತು two months two and half ಮಂತ್ಸಲ್ಲಿ ಅವರು ಇದನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಇನ್ನು ನೆಕ್ಸ್ಟು ಬಂದು ಶಾಂತಿ, ಹರ್ಷಿತಾ, ತುಂಬ ಜನ ಗಾಯ್ಸ್ ನನಗೆ ಈ ಕ್ವಶನ್ನ ಜಾಸ್ತಿ ಜನ ಕೇಳಿದ್ದಾರೆ ನನಗೆ. ಏನಪ್ಪ ಅಂತಂದರೆ, ನಿಮಗೆ ಜಾಸ್ತಿ ಯಾವ ಸೈಡ್ ಮೂಮೆಂಟ್ ಇತ್ತು ಸಿಸ್ ನಿಮಗೆ ಅಂತ ಕೇಳಿದ್ದಾರೆ, ಓಕೆನಾ. ತುಂಬಾ ಕ್ವಶನ್ಸ್ ನನಗೆ ಇದೇ ಬರ್ತಾ ಇದ್ದದ್ದು. ನನಗೆ ಬಂದು ಗಾಯ್ಸ್ ತುಂಬಾ ರೈಟ್ ಸೈಡ್ ಜಾಸ್ತಿ ಮೂಮೆಂಟ್ಸ್ ಇತ್ತು, ಲೆಫ್ಟ್ ಸೈಡ್ ನನಗೆ ಅಷ್ಟಿರಲಿಲ್ಲ. ರೈಟ್ ಸೈಡ್ ಅಂತೂ ತುಂಬ ನನಗೆ ರೈಟ್ ಸೈಡ್ ಮಲಗಲಿಕ್ಕೆ ಆಗ್ತಾ ಇರಲಿಲ್ಲ. ಫುಲ್ಲು ಈ ಕಡೆ ತಿರ್ಕೊಂಡ್ರೆ ಸಾಕು, ಪಾಪು ತುಂಬಾ ಕಿಕ್ಕಿಂಗ್ ಮಾಡ್ತಾಯಿದ್ದ ನನಗೆ ರೈಟ್ ಸೈಡು. ಒಂದು ಐದು ನಿಮಿಷನೂ ನನಗೆ ರೈಟ್ ಸೈಡ್ ಮಲಗಕ್ಕೆ ಆಗ್ತಿರ್ಲಿಲ್ಲ. ಸೊ ಮೂಮೆಂಟ್ಸು ಅಷ್ಟೇ ತುಂಬ ಜಾಸ್ತಿ ನನಗೆ ರೈಟ್ ಸೈಡೇ ಇದ್ದದ್ದು. ಆ್ಯಂಡ್ ಇನ್ನೊಬ್ಬರು ಕೇಳಿದ್ದಾರೆ, ಹಾಯ್ ನಂದಿನಿ, ತ್ರೀ ಮಂತ್ಸಲ್ಲಿ ಹೊಟ್ಟೆ ನೋವು ಬರುತ್ತಾ ಮತ್ತು ಡ್ರೈ ಫ್ರೂಟ್ಸ್ ತಿನ್ಬೋದಾ ಅಂತ ಕೇಳಿದ್ದಾರೆ. ಹೌದು, ಬರುತ್ತೆ ತ್ರೀ ಮಂತ್ಸಲ್ಲಿ ಹೊಟ್ಟೆ ನೋವು, ನನಗೂ ಕೂಡ ಬಂದಿತ್ತು. ಆವಾಗ ನೀವೇನು ಮಾಡಬೇಕು ಅಂತ ಹೇಳೋದಾದರೆ, ಸ್ವಲ್ಪ ಕೈ ಎಣ್ಣೆ ಬರುತ್ತಲ್ಲ, ಒಂದೊಂದು ಕಡೆ ಕೈ ಎಣ್ಣೆ ಅಂತಾರೆ, ಒಂದೊಂದು ಕಡೆ ಹರಳೆಣ್ಣೆ ಅಂತಾರೆ, ಅದನ್ನು ಸ್ವಲ್ಪ ನತ್ತಿಗೆ ಹಾಕ್ಕೊಳ್ಳಿ, ಓಕೆನಾ. ಆವಾಗ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹಾಗೆ ಒಕ್ಕಳಿಗೂ ಸ್ವಲ್ಪ ಲೈಟಾಗಿ ಹರಳೆಣ್ಣೆನ ಹಾಕ್ಕೊಳ್ಳೋದ್ರಿಂದ ಅದು ಪೇನ್ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ತಿನ್ಬೋದಾ ಅಂತಲೂ ಕೇಳಿದ್ದಾರೆ. ಡ್ರೈ ಫ್ರೂಟ್ಸ್ ತಿನ್ಬೋದು, ಬಟ್ ನಿಮ್ಮ ಬಾಡಿ ಮೇಲೆ ಡಿಪೆಂಡ್ ಅದು. ನಾನು ಜಾಸ್ತಿ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಳ್ತಾ ಇರಲಿಲ್ಲ, ಯಾಕಂದರೆ ನನಗೆ pregnancy ನಲ್ಲಿ ತುಂಬಾ ಹೆವಿ ಓವರ್ ಹೀಟ್ ಇತ್ತು ನನ್ನ ಬಾಡಿ. ಹಾಗಾಗಿ ಆ ಡ್ರೈ ಫ್ರೂಟ್ಸು ನಾನು ಅಷ್ಟು ತೊಗೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಒಂದು ಒಂದು ಅಷ್ಟೇ ತೊಗೊಂಡಿದ್ದು. ಅದನ್ನು ನಾನು ಏನು ಮಾಡ್ತಿದ್ದೆ ಅಂತಂದರೆ, ನೈಟು ಫುಲ್ಲು ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ಬಿಟ್ಟು ಅದನ್ನು ತಿಂತಾಯಿದ್ದೆ. ನೀವು ಕೂಡ ಅದೇ ರೀತಿ ಮಾಡಿ, ಅಂದರೆ ನೈಟು ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಅದನ್ನು ತೊಗೊಳ್ಬೋದು, ಓಕೆನಾ. ಇನ್ನೊಬ್ರು ಗಾಯ್ಸ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನನಗೆ, ಇದು ನನಗೆ ನಾನೇ ನೆನಪಾಗ್ತೀನಿ. ಏನಪ್ಪ ಅಂತಂದರೆ, ಈಗ ನನಗೆ ಟ್ವೆಂಟಿ ನೈನ್ ವೀಕ್ ಆಗಿದೆ, ಫಿಲಮ್ ನೋಡಲು ಹೋಗ್ಬೋದಾ ಅಂತ ಒಬ್ಬರು ಕೇಳಿದ್ದಾರೆ. ಆ್ಯಕ್ಚುಲಿ ನನಗೂ ಅಷ್ಟೇ, ಫೋರ್ ಮಂತ್ಸಲ್ಲಿ, three and half month four ಮಂತ್ಸಲ್ಲಿ ನನಗೂ ಕೂಡ ಮೂವಿ ನೋಡಬೇಕು ಅಂತ ತುಂಬಾ ಆಸೆ ಆಗಿಬಿಟ್ಟು, ಅದು ಯಾವ ಮೂವಿ ಅಂತ ಹೇಳೋದಾದರೆ Love Mocktail two. Love Mocktail one ನೋಡಿದ್ದೆ ನಾನು, ಅಂದರೆ ಲವ್ ಮಾಕ್ಟೆಲ್ ಟೂಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಆ ಲವ್ ಮಾಕ್ಟೆಲ್ ಟೂ ರಿಲೀಸ್ ಆದಾಗ ನಾನು pregnant ಇದ್ದೆ, ಬಟ್ ಹೋಗ್ಬೇಕಾ ಬೇಡವಾ ಫುಲ್ಲು ಕನ್ಫ್ಯೂಷನಲ್ಲಿದ್ದೆ ನಾನು. ಆಮೇಲೆ ಏನು ಮಾಡಿದೆ, ಫುಲ್ಲು ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದೆ, ಅವರೆಲ್ಲ ಅದು ತುಂಬ ಸೌಂಡ್ ಎಫೆಕ್ಟ್ ಜಾಸ್ತಿ ಇಲ್ಲ ಅಲ್ವಾ, ಹಾಗಾಗಿ ಹೋಗು, ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಮಿಡಲಲ್ಲಿ ಕೂತ್ಕೋ, ಜಾಸ್ತಿ ಸ್ಪೀಕರ್ ಹತ್ರ ಎಲ್ಲ ಕೂತ್ಕೋಬೇಡ ಅಂತ ಹೇಳಿದ್ರು. ನಾನು ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ನನ್ನ ಅದೃಷ್ಟಕ್ಕೆ ಅಲ್ಲಿ ಸ್ಪೀಕರ್ ಹತ್ರನೇ, ಅಂದರೆ ನಾವು ಮಾಮೂಲಿ ಮೈಸೂರಲ್ಲಿ ಡಿ ಆರ್ ಸಿ ಅಂತ ಇದೆ, ಅಲ್ಲಿ ಹೋಗಿದ್ದು. ಬಟ್ ನನ್ನ ಅದೃಷ್ಟಕ್ಕೆ ಸ್ಪೀಕರ್ ಹತ್ರನೇ ಸಿಕ್ಬಿಡ್ತು ನನಗೆ ಸೀಟು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ತುಂಬಾ ವಾಯ್ಸ್ ಎಫೆಕ್ಟ್ ಜಾಸ್ತಿ ಏನಿರಲಿಲ್ಲ ಆ ಮೂವಿ, ಹಾಗಾಗಿ ನಾನು ಆ ಮೂವಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ. ಬಟ್ ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ನಾನು ಹೇಳೋದೇನು ಅಂತಂದರೆ, ಹೋಗಿ ಬೇಡ ಅಂತ ಅನ್ನಲ್ಲ, ಬಟ್ ಒಂದ್ಸಲ ನಿಮ್ಮ ಡಾಕ್ಟರ್ ಸಜೆಷನ್ನ ತೊಗೊಳ್ಳಿ. ನಾನು ಕೂಡ ನಮ್ಮ ಡಾಕ್ಟರ್ನ ಕೇಳಿದ್ದೆ, ಅವರು ಏನಾಗಲ್ಲ ಹೋಗು, ಬಟ್ ಸೌಂಡ್ ಎಫೆಕ್ಟ್ ಇರೋದಕ್ಕೆಲ್ಲ ಜಾಸ್ತಿ ಹೋಗ್ಬೇಡ ಅಂತ ಅವರು ಕೂಡ ನನ್ನ ಡಾಕ್ಟರು ಹೇಳಿದರು. ಹಾಗಾಗಿ ನೀವು ಕೂಡ ಹೋಗಬಹುದು, ಬಟ್ ಸೌಂಡ್ ಎಫೆಕ್ಟ್ ಎಲ್ಲ ಇರೋ ಫಿಲಮ್ಗೆಲ್ಲ ಹೋಗಬೇಡಿ. ಹೋದ್ರೂ ತುಂಬ ಸ್ಪೀಕರ್ ಹತ್ರ ಎಲ್ಲ ಕೂತ್ಕೋಬೇಡಿ, ಆಮೇಲೆ ಭಯ ಆಗುವಂಥ ಮೂವಿ ಅದಕ್ಕೆಲ್ಲ ಹೋಗಬೇಡಿ. ನಿಮ್ಮ ಬಾಡಿ ಕಂಡೀಷನ್ ಮೇಲೆ, ಅದು ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ನಿಮಗೆ ಕಾಲು ಊದ್ಕೊಂಡಿತ್ತಾ ಅಂತ. ಎಸ್ ಗೈಸ್, ನನಗೆ ಫೈನಲ್ ಅಂದರೆ ಥರ್ಡ್ ಟ್ರೈಮಿಸ್ಟರಲ್ಲಿ ತುಂಬಾ ಕಾಲು ಊದ್ಕೊಂಡಿತ್ತು. ನಿಯರ್ ಎಂಡಿಂಗ್ ನನಗೆ ಡೆಲಿವರಿ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ದಿನ ಇರುವಾಗ, ಅಂದರೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ಫುಲ್ಲು ಕಾಲು ಜಾಸ್ತಿನೇ ಊದ್ಕೊಂಡ್ಬಿಟ್ಟಿತ್ತು ನನಗೆ. ಹಾಗೆಯೇ ಗಾಯ್ಸ್, ನೆಕ್ಸ್ಟು ಒಬ್ಬರು ಕೇಳಿದ್ದಾರೆ, ನಿಮಗೆ ಬ್ಯಾಕ್ ಪೇನ್ ಇತ್ತಾ ತರ್ಟಿ ಸೆವೆನ್ ವೀಕಲ್ಲಿ ಅಂತ. ಏನಪ್ಪ ಅಂತಂದರೆ, ನನಗೆ ಯಾವುದೇ ರೀತಿ ಬ್ಯಾಕ್ ಪೇನ್ ಆಗಲಿ ಏನೂ ಇರಲಿಲ್ಲ. ನನಗೆ ಬ್ಯಾಕ್ ಪೇನ್ ನನಗೆ ಯಾವತ್ತೂ ಯಾವ ಟ್ರೈಮಿಸ್ಟ್ರಲ್ಲೂ ಕೂಡ ಬ್ಯಾಕ್ ಪೇನ್ ಬಂದಿಲ್ಲ ನನಗೆ. ಆ್ಯಂಡ್ ನೆಕ್ಸ್ಟ್ ಕೇಳಿದ್ದಾರೆ, ಯಾವ ಮಂತ್ನಲ್ಲಿ ನೆಕ್ ಫೇಸ್ ಬ್ಲ್ಯಾಕ್ ಆಗಿತ್ತು ನಿಮಗೆ ಅಂತ. After five month five month complete ಆದಮೇಲೆ ನನಗೆ ನೆಕ್ ಮತ್ತು ಫೇಸು ಫುಲ್ಲು ಬ್ಲ್ಯಾಕ್ ಆಗಿತ್ತು. ಫುಲ್ಲು ಇಲ್ಲಿ ತುಟಿ ಹತ್ರ ಮತ್ತು ನೆಕ್ಕಂತೂ ಕೇಳಂಗೆ ಇಲ್ಲ, ಅಷ್ಟು ಬ್ಲ್ಯಾಕು. ಫೇಸ್ ಅಂತೂ ಹೆವಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಲಕ್ಷಣ ಅಂತೂ ಲಕ್ಷಣ ಇತ್ತು, ಬಟ್ ಫುಲ್ಲು ಫೇಸು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಆ್ಯಂಡ್ ಇನ್ನೊಬ್ಬರು ಕೇಳಿದ್ದಾರೆ, ಹಾಯ್ ಮೇಡಮ್, ನಿಮಗೆ ನೋಸ್ ಸೈಜ್ ಇನ್ಕ್ರೀಸ್ ಆಗಿತ್ತಾ ಅಂತ ಒಬ್ಬರು ಕೇಳಿದ್ದಾರೆ. ಇಲ್ಲ ಗೈಸ್, ನನಗೆ ಆ ಥರ ನೋಸ್ ಸೈಜ್ ಏನೋ ಇನ್ಕ್ರೀಸ್ ಏನೋ ಆಗಿರಲಿಲ್ಲ. ಫೇಸು ಅಷ್ಟೇ ನಂದು ಹೇಗಿತ್ತು ಹಾಗೆ ಇತ್ತು, ಸ್ವಲ್ಪ ಇಲ್ಲೆಲ್ಲ ಒಂದು ಸ್ವಲ್ಪ ದಪ್ಪ ಆಗಿತ್ತು ಮತ್ತು ಫುಲ್ಲು ಬ್ಲ್ಯಾಕ್ ಆಗಿತ್ತು. ಅಷ್ಟು ಬಿಟ್ಟರೆ ನನಗೆ ಯಾವುದೇ ರೀತಿ ನೋಸ್ ಅಂತೂ ಇನ್ಕ್ರೀಸ್ ಆಗಿರಲಿಲ್ಲ. ಆಮೇಲೆ ಗೈಸ್, ಇನ್ನೊಂದೇನಪ್ಪ ಅಂತಂದರೆ, ನಾನು ಈ ಥರ ಗಂಡು ಮಗು ಆಗಬೇಕು, ಇಲ್ಲ ಮಕ್ಕಳಿಲ್ದಿರೋರಿಗೆ ಮಕ್ಕಳಾಗಬೇಕು ಅಂತಂದರೆ ಒಂದು ವ್ರತದ ಬಗ್ಗೆ ನಾನು ಹೇಳಿದ್ದೆ, ಆಯಿತಾ? ಆ ವ್ರತನ ಈ ಥರ ಆ ವ್ರತ ಮಾಡಿ ನಿಮಗೆ ಗಂಡು ಮಗು ಬೇಕು ಅಂದರೆ ಗಂಡು ಮಗು ಆಗುತ್ತೆ, ಹಾಗೆಯೇ ಮಕ್ಕಳಿಲ್ದಿರೋರು ಕೂಡ ಮಕ್ಕಳಾಗುತ್ತೆ ಅಂತ ಒಂದು ವ್ರತನ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬೇಕಾದ್ರೆ ಲಿಂಕನ್ನು ಹಾಕಿರ್ತೀನಿ. ಅದರಲ್ಲಿ ಕ್ವಶನ್ ಏನು ಬಂದಿತ್ತು ಅಂತಂದರೆ, ಬೇರೆಯವ್ರ ಬದಲು ನಾವು ವ್ರತ ಮಾಡ್ಬೋದಾ ಅಂತ ಕೇಳಿದರು. ಇಲ್ಲ, ಆ ಥರ ಬೇರೆಯವ್ರ ಬದಲು ನೀವು ವ್ರತನ ಮಾಡೋ ಹಾಗಿಲ್ಲ. ಆ್ಯಂಡ್ ಫುಲ್ ಡೇ ಮಾತಾಡಬಾರ್ದಾ ಆ ವ್ರತದಲ್ಲಿ? ಫುಲ್ಲು ಅಂದರೆ ದೇವ್ರದ್ದು ಪೂಜೆ ಎಲ್ಲ ಮುಗಿಯೋವರೆಗೂ ಮೌನ ವ್ರತ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಕೇಳಿರೋದು ಫುಲ್ ಡೇ ವ್ರತ ಮಾಡಬಹುದು, ಮಾಡಿ ಮಾತಾಡಬಾರ್ದಾ ಫುಲ್ ಡೇ ಅಂತ ಕೇಳಿದ್ದಾರೆ. ಇಲ್ಲ, ಅಂದರೆ ಪೂಜೆ ದೇವ್ರಿಗೆ ಪೂಜೆ ಮುಗಿಸೋವರೆಗೂ ಮಾತಾಡಬೇಡಿ ಅಷ್ಟೇ, ಆಮೇಲೆ ನೀವು ಆರಾಮಾಗಿ ಮಾತಾಡ್ಬೋದು. ಮತ್ತು ನನಗೆ ತ್ರೀ ಮಂತ್ಸ್ ಆಗಿದೆ, ಮಾಡ್ಬೋದಾ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಇಲ್ಲ, ಆ್ಯಕ್ಚುಲಿ ಈ ವ್ರತನ ಬಂದು pregnancy ಕನ್ಫರ್ಮ್ ಆಗೋಕ್ಕಿಂತ ಮುಂಚೆ ಇದನ್ನು ಮಾಡಬೇಕಾಗುತ್ತೆ.
ಆ್ಯಂಡ್ ಇನ್ನೊಬ್ಬರು ಕೇಳಿದ್ದಾರೆ, ಯಾವ ವೀಕ್ನಲ್ಲಿ ನಿಮಗೆ ಪೇನ್ ಕಾಣಿಸಿತ್ತು ಸಿಸ್ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ನನಗೆ ಪೇನ್ ಏನೂ ಬಂದಿಲ್ಲ. ನಾನು ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ನಾನು ಹಾಸ್ಪಿಟಲೈಸ್ಡ್ ಆಗಿದ್ದು. ನಾನು ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಫಿಫ್ಟೀನ್ ಡೇಸ್ ಮುಂಚೆನೇ ಹಾಸ್ಪಿಟಲೈಸ್ ಆದೆ. ಬಟ್ ನನಗೆ ಇಂಜೆಕ್ಷನ್ಸು ಮತ್ತು ಜೆಲ್ಲೆಲ್ಲ ಹಾಕಿದ್ರು, ಅಂದರೂ ಕೂಡ ನನಗೆ ಪೇನ್ ಬಂದಿರಲಿಲ್ಲ. ಸೊ ನನಗೆ ಸಿ ಸೆಕ್ಷನ್ ಮಾಡಿದ್ರು. ಇನ್ನೊಬ್ಬರು ಕೇಳಿದ್ದಾರೆ, ಹಾಯ್ ಅಕ್ಕ, ನಿಮಗೆ ಜಾಸ್ತಿ ಮೂಮೆಂಟ್ಸ್ ರೈಟಲ್ಲಿ ಮೇಲೆ ಇರ್ತಿತ್ತಾ ಕೆಳಗಡೆ ಇರ್ತಿತ್ತಾ ಅಂತ ಒಬ್ಬರು ಕೇಳಿದ್ದಾರೆ. ನನಗೆ ಬಂದು ಮೂಮೆಂಟ್ಸ್ ಅನ್ನೋದು ತುಂಬಾ ಸ್ವಲ್ಪ ಮೇಲ್ಗಡೆ, ಓಕೆನಾ, ಮೇಲ್ಗಡೆ ನನಗೆ ಜಾಸ್ತಿ ಮೂಮೆಂಟ್ ಅನ್ನೋದು ಇರ್ತಿತ್ತು. ಬಟ್ ಕೆಳಗಡೆ ಏನು ಅಷ್ಟೊಂದೇನು ಮೂಮೆಂಟ್ಸ್ ಇರಲಿಲ್ಲ. ಬಟ್ ರೈಟ್ ಸೈಡ್ ಅಂತೂ ತುಂಬಾ ಜಾಸ್ತಿ ಮೂಮೆಂಟ್ಸು ಇರ್ತಿತ್ತು, ಓಕೆನಾ. ನೋಡಿದ್ರೆ ಗೈಸ್, ಇಷ್ಟು ಕ್ವಶನ್ಸು ನನಗೆ ಅಂದರೆ ಯಾವುದ್ಯಾವುದು ಬೇಕು, ಇನ್ನೂ ತುಂಬ ಕ್ವಶನ್ಸ್ ಇದೆ, ಬಟ್ ಸ್ವಲ್ಪ ಕ್ವಶನ್ಸ್ ನಾನು ಆ್ಯಡ್ ಮಾಡಿಕೊಂಡು ಆನ್ಸರ್ನ ಮಾಡಿದ್ದೀನಿ. ಇಷ್ಟು ಕ್ವಶನ್ಸು ಯಾವಾಗಲೂ ಅಂದರೆ ತುಂಬಾ ಕ್ವಶನ್ಸ್ ಅದದೇ ಅದೇ ಬರ್ತಾ ಇರುತ್ತಲ್ಲ, ಅದನ್ನು ಮಾತ್ರ ನಾನು ಈ ಥರ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ಈ ಥರ ಎಲ್ಲ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.